ನಿಮಗೆಲ್ಲ ದೆಹಲಿಯ ಶ್ರದ್ಧಾ ವಾಕರ್ ಕೊಲೆ ಪ್ರಕರಣ ನೆನಪಿರಬಹುದು. ಶ್ರದ್ಧಾ ಪ್ರಿಯಕರನೇ ಆಕೆಯನ್ನ ಕೊಂದು fridge ನಲ್ಲಿ ಶವವಾಗಿ ಇಟ್ಟಿದ್ದ. ಬಳಿಕ ತುಂಡು ತುಂಡಾಗಿ ಮಾಡಿ ಕವರ್ನಲ್ಲಿ ತೆಗೆದುಕೊಂಡು ಹೋಗಿ ಅವಶೇಷಗಳನ್ನ ಕಾಡಿನಲ್ಲಿ ಬಿಸಾಕ್ತಿದ್ದ. ಅದನ್ನ ಮೀರಿಸೋ ಭಯಾನಕ ಕೊಲೆಯೊಂದು ನಡೆದುಬಿಟ್ಟಿದೆ. ತನ್ನ ಹೆಂಡತಿಯನ್ನ ಕೊಂದು ಗಂಡ ತುಂಡು ತುಂಡಾಗಿ ಕತ್ತರಿಸಿ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ದಾನೆ. ಈ ಭಯಾನಕ ಕೊಲೆ ನಡೆದಿದ್ದು ಎಲ್ಲಿ, ಹೇಗೆ ಅಂತ ಹೇಳ್ತೀವಿ ನೋಡಿ. ಮನುಷ್ಯನ ಕ್ರೌರ್ಯ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದಕ್ಕೆ ಈ ಘಟನೆ ಉದಾಹರಣೆ. ಆಕೆಯ ಹೆಸರು ಕ್ರಿಸ್ಟಿನಾ, ಸ್ವಿಟ್ಜರ್ಲ್ಯಾಂಡ್ ದೇಶದ ನಿವಾಸಿ. ಬಿನ್ನಿಂಗೇನ್ ಅನ್ನುವಂತಹ ಪ್ರದೇಶದಲ್ಲಿ ನೆಲೆಸಿದ್ದಂತಹ ಕ್ರಿಸ್ಟಿನಾ ತನ್ನ ಗಂಡ ಥಾಮಸ್ನಿಂದಲೇ ಭೀಕರವಾಗಿ ಕೊಲೆಯಾಗಿದ್ದಾಳೆ. ಕೊಲೆಯಾದ ಬಳಿಕ ಥಾಮಸ್ ಮಾಡಿದ ಕೆಲಸವಂತೂ ಇಡೀ ಸ್ವಿಟ್ಜರ್ಲ್ಯಾಂಡ್ ಅನ್ನೇ ಬೆಚ್ಚಿ ಬೀಳಿಸಿದೆ. ಮೂವತ್ತೆಂಟು ವರ್ಷ ವಯಸ್ಸಿನ ಕ್ರಿಸ್ಟಿನಾ ಓರ್ವ ಸೆಲೆಬ್ರಿಟಿ ಮಾಡೆಲ್. ಆಕೆ ಮಿಸ್ ಸ್ವಿಟ್ಜರ್ಲ್ಯಾಂಡ್ ಸ್ಪರ್ಧೆಯ ಫೈನಲಿಸ್ಟ್ ಕೂಡ ಆಗಿದ್ಲು. ಇಂಥ ಸುಂದರಿ ಕ್ರಿಸ್ಟಿನಾ ಎರಡ್ ಸಾವಿರದ ಹದಿನೇಳರಲ್ಲಿ ಥಾಮಸ್ ಎಂಬುವವನ ಜೊತೆ ಮದುವೆ ಆಗಿದ್ಲು. ಇಬ್ಬರಿಗೂ ಮುದ್ದಾದ ಮಕ್ಕಳು ಇತ್ತು. ಕಳೆದ ಏಳು ವರ್ಷಗಳಿಂದ ಸುಂದರವಾಗಿದ್ದಂತಹ ಈ ಸಂಸಾರದಲ್ಲಿ ಬಿರುಗಾಳಿ ಎದ್ದಿದೆ. ಥಾಮಸ್ ಹಾಗೂ ಕ್ರಿಸ್ಟಿನಾ ನಡುವೆ ಅದೇನೋ ಗಲಾಟೆ ಆಯ್ತೋ ಗೊತ್ತಿಲ್ಲ. ಇದ್ದಕ್ಕಿದ್ದಂತೆ ಪತಿ ಥಾಮಸ್ ತನ್ನ ಪತ್ನಿಯನ್ನ ಚೂರಿಯಿಂದ ಇರಿದು ಕೊಲೆ ಮಾಡಿದ್ದಾನೆ. ಬಳಿಕ ಆಕೆಯ ದೇಹದ ಅಂಗಾಂಗವನ್ನ ಚಾಕುವಿನಿಂದ ತುಂಡು ತುಂಡಾಗಿ ಕತ್ತರಿಸಿ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ರುಬ್ಬಿದ್ದಾನೆ. ಇನ್ನೊಂದಿಷ್ಟು ಪಾರ್ಟ್ಸ್ಗಳನ್ನ ಆಸಿಡ್ ಹಾಕಿ ಸುಟ್ಬಿಟ್ಟಿದ್ದಾನೆ. ಈ ಭಯಾನಕ ಕೊಲೆ ನಡೆದಿರೋದು ಇದೇ ವರ್ಷದ ಫೆಬ್ರವರಿಯಲ್ಲಿ. ಅದೇ ತನಿಖೆ ವೇಳೆ ಇದೀಗ ಕೊಲೆಯ ಮತ್ತಷ್ಟು ಭಯಾನಕ ಸತ್ಯಗಳು ಹೊರಗೆ ಬಿದ್ದಿದೆ. ಕ್ರಿಸ್ಟಿನಾ ಕೊಲೆಯಾದ ಮಾರನೇ ದಿನವೇ ಪತಿ ಥಾಮಸ್ ನನ್ನ ಸ್ವಿಸ್ ಪೊಲೀಸರು ಬಂಧಿಸಿದ್ರು. ಆಗ ಆತ ಕೊಲೆಗೆ ಬೇರೊಂದು ಕಾರಣವನ್ನ ಕೊಟ್ಟಿದ್ದ. ಪತ್ನಿಯೇ ನನ್ನನ್ನ ಚಾಕುವಿನಿಂದ ಇರಿಯಲು ಬಂದಿದ್ಲು, ಆಗ ಆತ್ಮರಕ್ಷಣೆಗಾಗಿ ನಾನು ಆಕೆಯನ್ನ ಕೊಲೆ ಮಾಡಿದ್ದೇನೆ ಅಂತ ಹೇಳಿ ಹೇಳಿದ್ದ. ಆಕೆಯ ತುಂಡು ತುಂಡಾದ ದೇಹ ಕ್ರೌರ್ಯದ ಸ್ವರೂಪವನ್ನ ವಿವರಿಸಿದ್ದವು. ಪೊಲೀಸರು ವಶಪಡಿಸಿಕೊಂಡಿರುವಂತಹ ಕ್ರಿಸ್ಟಿನಾ ಮೃತದೇಹದಲ್ಲಿ ಕೆಲ ಅಂಗಾಂಗಗಳೇ ಇರಲಿಲ್ಲ. ಇದರ ವಿಚಾರಣೆ ನಡೆಸಿದಾಗ ಆರೋಪಿ ಥಾಮಸ್ ಇನ್ನಷ್ಟು ಸತ್ಯವನ್ನ ಬಾಯ್ಬಿಟ್ಟಿದ್ದ. ಪತ್ನಿಯನ್ನ ಕೊಚ್ಚಿ ಕೊಂದ ಬಳಿಕ ಆ ಮೃತದೇಹವನ್ನ ಹೊರಗೆ ಸಾಗಿಸಲು ಪ್ರಯತ್ನಿಸಿದ್ದ. ಅದು ಸಾಧ್ಯವಾಗದ ಕಾರಣ ಒಂದಿಷ್ಟು ದೇಹವನ್ನ ಕತ್ತರಿಸಿ ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಿದ್ದಂತೆ. ದೇಹವನ್ನ ಕತ್ತರಿಸಲು ಚಿಕ್ಕ ಗರಗಸವನ್ನ ಗಿಡ ಕತ್ತರಿಸುವಂತಹ ಆಯುಧಗಳನ್ನ ಬಳಸಿದ್ನಂತೆ. ಇನ್ನಷ್ಟು ದೇಹದ ಭಾಗವನ್ನ ಆಸಿಡ್ ಹಾಕಿ ಸುಟ್ಟು ಹಾಕಿ ವಿರೂಪಗೊಳಿಸಲು ಪ್ರಯತ್ನ ಮಾಡಿದ್ನಂತೆ. ಸದ್ಯ ಥಾಮಸ್ಗೆ ಸ್ವಿಸ್ ಪೊಲೀಸರು ಜೈಲುವಾಸ ತೋರಿಸ್ತಾ ಇದ್ದಾರೆ. ರೂಪದರ್ಶಿ ಕೊಲೆಯಾದ ಏಳು ತಿಂಗಳ ಬಳಿಕ ಆಕೆಯ ಭಯಾನಕ ಹತ್ಯೆ ಬಯಲಾಗಿದೆ.